Hi friends, welcome back to Maitri's Cooking and Creations. ನನ್ನ ಹತ್ರ ನೋಡಿ ಇವತ್ತು ಸೀಬೆಕಾಯಿ ಮತ್ತು ಸೀಬೆಕಾಯಿ ಎಲೆಗಳಿದೆ. ಇದನ್ನು ನಾನು ಇವಾಗ ತೊಗೊಂಡು ಬಂದೆ. ಈ ಸೀಬೆಕಾಯಿ ಮತ್ತು ಸೀಬೆ ಎಲೆಯನ್ನು ಉಪಯೋಗಿಸ್ಕೊಂಡು ರುಚಿಕರವಾಗಿ ಯಾವ ರೀತಿಯಲ್ಲಿ ನಾವು ತಂಬುಳಿಯನ್ನು ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಅದರಲ್ಲೂ ಕೂಡ ನಮ್ಗೆ ಹವ್ಯಕರಿಗಂತೂ ತಂಬುಳಿ ಬೇಕೇ ಆಗುತ್ತೆ ಡೈಲಿ. ಅದರಲ್ಲಿ ಇವಾಗ ಬೇಸಿಗೆಯಲ್ಲಂತೂ ತಂಬುಳಿ ತುಂಬ ಚೆನ್ನಾಗಾಗುತ್ತೆ ಅನ್ನೋದ್ರ ಜೊತೆಗೆಲ್ಲ. ನಾನು ಇದನ್ನು ಒಬ್ಬ ಅಕ್ಕನಿಂದ ಕಲಿತಿದ್ದೆ, ನಮ್ಮ ಊರಿನ ಒಬ್ಬರು ಲಲಿತಕ್ಕ ಅಂತ. ಅವರಿಗೆ ಒಂದು ಅಡುಗೆ ಕಾಂಪಿಟೇಷನ್ನಲ್ಲಿ ಈ ತಂಬುಳಿಗೆ ಬಹುಮಾನ ಕೂಡ ಬಂದಿತ್ತು. ಅವರು ಮಾಡಿರೋದು ತುಂಬ ಚೆನ್ನಾಗಾಗಿತ್ತು ಅಂತ ಅವ್ರ ಹತ್ರ ನಾನು ಯಾವ ರೀತಿ ಮಾಡಿದ್ದೀರಾ ಅಂತ ಕೇಳಿಕೊಂಡು ಈ ರೆಸಿಪಿಯನ್ನು ಕಲ್ತ್ಕೊಂಡು ನಿಮ್ಮ ಜೊತೆ ನಾನು ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಸೀಬೆಕಾಯಿ ನಾರ್ಮಲ್ ಆಗಿ ಬರುವಂಥ ಸೀಬೆಕಾಯಿ ಎಲ್ಲ, ಈ ಥರ ಚಿಕ್ಕ ಚಿಕ್ಕದಾದಂಥ ನಾಟಿ ಸೀಬೆಕಾಯಿ ಬರುತ್ತಲ್ವ, ಅದನ್ನು ಹಾಕಿದರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ನಾರ್ಮಲ್ ಆಗಿ ದೊಡ್ಡ ದೊಡ್ಡ ಸೀಬೆಕಾಯಿ ಎಲ್ಲ ಹಾಕಿದರೆ ಅದು ಈ ಸೀಬೆಕಾಯಿಯ ಫ್ಲೇವರ್ ಇರೋದಿಲ್ಲ. ಮತ್ತು ಸೀಬೆ ಎಲೆಗಳು ಕೂಡ ಅಷ್ಟೇ ಎಳೆದಾದಂಥ ಚಿಗುರನ್ನು ನಾವು ತಗೊಂಡು ಮಾಡಬೇಕು. ಒಂದು ಎಂಟತ್ತು ಚಿಗುರು ಸಾಕಾಗುತ್ತೆ. ನಾನು ಯಾವ ರೀತಿ ಮಾಡೋದು ಅಂತ ಮಾಡ್ತಾ ಮಾಡ್ತಾ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವಾಗ ತಂಬುಳಿಯನ್ನು ಮಾಡೋದಕ್ಕೆ ಸೀಬೆಕಾಯನ್ನು ಕಟ್ ಮಾಡ್ಕೊಳ್ಳೋಣ. ಈ ಬೀಜವನ್ನು ಹಾಕಬಾರ್ದು, ಮೇಲ್ಗಡೆ ಸಿಪ್ಪೆಯನ್ನಷ್ಟೇ ನಾನು ಹಾಕಿ ತಂಬುಳಿಯನ್ನು ಮಾಡ್ತೀನಿ.
ನಾನು ಮೊದಲಿಗೆ ತುಂಬ ಎಳೆಯದಾದಂತಹ ಈ ಸೀಬೆ ಎಲೆಗಳನ್ನು ತೊಗೊಂಡು ಬಂದೆ, ಅದನ್ನೆಲ್ಲ ಕೊಯ್ಕೊಳ್ತಾ ಇದ್ದೀನಿ. ಹಾಗೆ ಎಳೆಯದಾದಂತಹ ಚಿಗುರನ್ನಷ್ಟೇ ತೊಗೊಳ್ಬೇಕು, ಬೆಳೆದಿರುವಂತಹ ಚಿಗುರು ಬೇಕಾಗೋಲ್ಲ. ಹಾಗೆಯೇ ಸೀಬೆಕಾಯಿನೂ ಕೂಡ ನಾನು ಇಲ್ಲೇ ತೊಗೊಂಡೆ. ಸಣ್ಣ ಸಣ್ಣದಾದಂಥ ಸೀಬೆಕಾಯಿ ಇತ್ತು, ನಾಟಿ ಸೀಬೆಕಾಯಿ, ಅದು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ನೋಡಿ, ಒಂದು ಇಷ್ಟು ಎಲೆ ಸಾಕಾಗತ್ತೆ. ಅದರಲ್ಲೂ ಕೂಡ ನೋಡಿಕೊಂಡು ತೊಗೊಳ್ಬೇಕು, ಯಾಕೆಂದರೆ ಸೀಬೆಕಾಯಿ ಗಿಡಗಳಿಗೆಲ್ಲ ಹುಳ ಹಿಡಿಯೋದು ಜಾಸ್ತಿ. ಚೆನ್ನಾಗಿ ಇರುವಂತಹ ಎಲೆಗಳನ್ನು ತಗೊಂಡು, ಚಿಗುರನ್ನು ತಗೊಂಡು ಅದನ್ನು ಹುಳ ಇಲ್ಲದೆ ಇರುವಂತಹ ಎಲೆಗಳನ್ನಷ್ಟೇ ಆರಿಸ್ಕೋಬೇಕು. ನಂತರ ಇವನ್ನೇನು ಹುರಿಬೇಕು ಅಂತ ಇಲ್ಲ, ಹಾಗೆ ಹಸಿಯಾಗಿಯೇ ಹಾಕುವಂತಹದ್ದು ಇದು ತಂಬುಳಿಗೆ ಹಾಗೆ ಹಸಿಯದಾಗಿ ಹಾಕೋದು. ನೋಡಿ, ಇವಾಗ ನಾನು ಎಳೆದಾದಂತಹ ಸೀಬೆ ಎಲೆ ಜೊತೆಗೆ ಸೀಬೆಕಾಯಿಯನ್ನು ಕೂಡ ತೊಗೊಂಡಿದ್ದೀನಿ. ಸೀಬೆಕಾಯಿ ಸ್ವಲ್ಪ ಹಣ್ಣಾಗಲಿಕ್ಕೆ ಬಂದಿದೆ, ಆ ಥರ ಸೀಬೆಕಾಯಿಯನ್ನು ತೊಗೊಂಡೆ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಒಂದು ಅರ್ಧ ಸಾಕು, ಒಂದು ಐದು ಜನರಿಗೆ ಮಾಡಬೇಕು ಅಂತಾದರೆ ನಮಗೆ ಅರ್ಧ ಸೀಬೆಕಾಯಿ ಸಾಕಾಗತ್ತೆ. ನೋಡಿ, ಅರ್ಧ ಸೀಬೆಕಾಯಿಯನ್ನು ನಾನು ಬೀಜವನ್ನು ತೆಗೆದು ಸಿಪ್ಪೆಯ ಭಾಗವನ್ನಷ್ಟೇ ನಾನು ಹಾಕಿದ್ದೀನಿ. ಹಾಗೆಯೇ ಸೀಬೆ ಎಲೆಗಳನ್ನು ಕೂಡ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ನೀರನ್ನು ಹಾಕ್ಕೊಂಡು ನಾನು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ ಫಸ್ಟು. ಮತ್ತು ಯಾವುದೇ ಮಸಾಲೆಯನ್ನು ಕೂಡ ಹಾಕುವಂಥ ಅವಶ್ಯಕತೆ ಇಲ್ಲ ಈ ತಂಬುಳಿ ಜೊತೆಗೆ. ಖಾರವನ್ನು ಕೂಡ ಹಾಕಬೇಕು ಅಂತಿರಲ್ಲ, ಯಾಕೆಂದರೆ ಇದಕ್ಕೆ ಇದರಲ್ಲಿ ನಮಗೆ ಸೀಬೆ ಎಲೆಯ ಫ್ಲೇವರೇ ತುಂಬ ಚೆನ್ನಾಗಿ ಬರಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ ತಂಬುಳಿ. ಇವಾಗ ನೋಡಿ, ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿನೇ ರುಬ್ಕೊಂಡಿದ್ದೀನಿ. ಮತ್ತು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಾಕ್ತೀನಿ. ಹಾಗೆ ಒಂದು ಮುಕ್ಕಾಲು ಲೋಟದಷ್ಟು ನಾನಿಲ್ಲಿ ಕ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮೊಸರನ್ನು ಹಾಕಿಲ್ಲ, ಮಜ್ಜಿಗೆಯನ್ನೇ ಹಾಕ್ಕೊಂಡಿದ್ದೀನಿ. ನಂತರ ಜೀರಿಗೆ, ಒಣಮೆಣಸು, ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದೆ. ನೋಡಿ, ಎಷ್ಟು ಬೇಗ ತಂಬುಳಿ ರೆಡಿ ಆಯಿತು ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನೋದ್ರ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗ್ಬೋದು. ಹೀಗೆ ಇನ್ನೊಂದು ಹೊಸ ರೆಸಿಪಿಯ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್.